ಈಗ ನೋಡ್ರಿ, ಎದ್ದ ತಕ್ಷಣ ಬರ್ಷನ್ ಕಟ್ಟದೆಲ್ಲ ತೊಳ್ಕೊಳಕತ್ತೀನಿ. ಭಾಳ ಹೊಲಸಾಗೈತೆ ನೋಡ್ರಿ. ಹಂಗಾಗಿ ಇವತ್ತು ಹೆಂಗೋ ಎದೇಸಿ ಮಾಡಿದ್ವಿ, ಫುಲ್ ಕ್ಲೀನಾಗಿ ತೊಳ್ಕೊಂಡಾತ ತೊಳ್ಕೊಳಕತ್ತೀನಿ. Friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ, ನಮ್ಮ ಮನ್ಯಾಗ ಬೋರಮ್ಮನ ಕಳಕಿ ಮಾಡಾಕತ್ತೀವಿ. ಅಂದ್ರೆ ಮನೆ ಲಾಸ್ಟ್ ಟೈಮ್ ಅಂಟಿ ಮನ್ಯಾಗ ಮುಗಿದು ಬಿಟ್ಟಿದ್ನೆಲ್ಲ ಬೋರಮ್ಮನ ಪೂಜೆ ಅಂತ. ಸಿರಿಸಲ್ಕ್ ಹೋಗಿ ಬಂದ ಮಲ್ಲಯ್ಯನ ಪೂಜೆ, ಆಮೇಲೆ ಬೋರಮ್ಮನ ಪೂಜೆ ಅಂತ ಮಾಡ್ತೀವಿ. ಇವತ್ತು ನಮ್ಮ ಮನ್ಯಾಗ ಮಾಡಾಕತ್ತೀವಿ ನೋಡ್ರಿ. ಹಂಗಾಗಿ ಬೆಳಗ್ಗೆನೇ ಎದ್ದು ಎಲ್ಲ ಬರ್ಷನ್ ಕಟ್ಟದೆಲ್ಲ ತೊಳ್ಕೊಂಡೆ, ಕಸ ಪರ್ಶಿ ಎಲ್ಲ ಆಯಿತು. ಬರ್ರಿ ಪೂಜೆ ಮಾಡೋಮಂತ ಪಟ್ ಪಟ್ಟ. ಯಾಕಂದ್ರೆ 2 ಗಂಟೆ ಅಂಟ್ರಿ, ಮತ್ತೆಲ್ಲ ಪೂಜಾನು ಮುಗಿಬೇಕು. ಪೂಜಾ ಆಮೇಲೆ ಮುತ್ತೈದೆಯರೆಲ್ಲ ಮುಗಿಬೇಕು ನೋಡ್ರಿ. ಕೆಳಗೆ ನಮ್ಮೆಲ್ಲ ಎಲ್ಲ ಅಡುಗೆ ಮಾಡತ್ತಾರ, ಮ್ಯಾಗಿಲ್ ನಾ ಪೂಜೆ ಮಾಡ್ಕೊಳತ್ತೀನಿ. ಬರ್ರಿ ಪೂಜೆ ಮಾಡ್ಕೊಂಡ್ ಬೋರಮ್ಮನ ಪೂಜೆ ಹೆಂಗೆ ಮಾಡ್ತೀವಂತ ನಿಮ್ಗೆ ತೋರಿಸ್ತೀನಂತ. ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ತೈತಿ, ಬಟ್ ಗೊತ್ತಿಲ್ಲಾರ ನೋಡ್ರಿ. ದೇವ್ರ ಪೂಜೆ ಮಾಡ್ಕೋತೀನಿ ಎಲ್ಲ ದೇವ್ರ ತಿಕ್ಕಿ. ಆಮೇಲೆ ಬೋರಮ್ಮ ಪೂಜೆ ಇಲ್ಲೇ ಕೆಳಗಡೆ ಇಲ್ಲೇ ಮನೆ ಇಟ್ಟು ಮಾಡ್ಕೋಬೇಕಂತ ಮಾಡಿ ನೋಡ್ರಿ. ಯಾಕಂದ್ರೆ ಇಲ್ಲೇ ಹತ್ತಿ ಆಗತ್ತಂತೇಳಿ. ಇಷ್ಟೊತ್ತನ ಪೂರಾ ತೊಳ್ಕೊಂಡೆ ಜಗಲಿ ಪೂರ್ತಿ ಸಾಂಪುಡಿ ಹಚ್ಚಿ ಕ್ಲೀನಾಗಿ ತೊಳ್ಕೊಂಡು ನೋಡ್ರಿ. ಎಲ್ಲ ಹೊಲಸಾಗಿತ್ತು ಪೂರ್ತಿ, ಟೈಲ್ಸ್ ಅದೆಲ್ಲನೂ ಕ್ಲೀನಾಗಿ ತೊಳ್ಕೊಂಡೆ. ಬರ್ರಿ ಪೂಜೆ ಮಾಡೋಣ ಪಟ್ ಪಟ್. ಪೂಜೆ ಎಲ್ಲ ಮಾಡ್ಕೊಂಡು ಎಲ್ಲ ದೇವ್ರ ತಿಕ್ಕೊಂಡು ನೋಡ್ರಿ, ಫುಲ್ ತಳ ತಳ ಜಗಲಿ ಫುಲ್ ತೊಳ್ಕೊಂಬಿಟ್ಟಿದ್ದೆ ಇವತ್ತು. ನೋಡ್ರಿ, ದೇವ್ರ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಬರ್ರಿ ಈಗ ಇಲ್ಲಿ ಬೋರಮ್ಮನ ಪೂಜೆಗೆ ರೆಡಿ ಮಾಡ್ಕೊಳಕತ್ತೀನಿ. ಎಲ್ಲ ಸಾಮಾನು ತಂದಿಟ್ಟೈತಿ. ಬರ್ರಿ ಫಸ್ಟ್ ಮನೆ ಹಾಕೊಂಡಿನಿ ಕೆಳಗೆ. ಮೊದಲು ನೋಡ್ರಿ, ಮರ ಈ ಥರ ನಾವು ಹಿಂಗೆ ಮ್ಯಾಗಿಟ್ಟು ಪೂಜೆ ಮಾಡ್ತಿದ್ವಿ, ಈ ಥರ ಇಡ್ತಿದ್ವಿ. ಅದು ಸಿರಿಸಲ್ ಮಲ್ಲಯ್ಯನ ಪೂಜೆಯವರು ಈ ಥರ ಮರ ಮ್ಯಾಗಿಟ್ಟು ಮಾಡ್ತಿದ್ವಿ ನಾವು ಯಾವಾಗಲೂ. ಈಗ ಒಬ್ರು ಹೇಳಿದ್ರು ಹಿಂಗೆ ಅದು ಶ್ರೇಷ್ಠ ಆಗುತ್ತೆ, ಬೋರಮ್ಮನ ಉಡಿ ಒಳಗೆ ತುಂಬ್ತದ, ಹಿಂಗೆ ಮರ ಇಟ್ಟು ಮರದೊಳಗೆ ಉಡಿ ತುಂಬಿದ್ರೆ ತೀರಾ ಚಲೋ ಅಂತ ಹೇಳಿದ್ರು. ಅದೇ ಶ್ರೇಷ್ಠ ಅಂತ ಹೇಳಿದ್ರು. ಹಂಗಾಗಿ ಹಿಂಗೆ ಮರ ಇಟ್ಟು ಇದ್ರೊಳಗೆ ಉಡಿ ತುಂಬಾಕತ್ತೀವಿ ನೋಡ್ರಿ. ಈಗ ಆಲ್ಮೋಸ್ಟ್ ಅಲ್ಲಿ ಭಾಳ ಜನಕ್ಕೆ ಗೊತ್ತಿಲ್ಲ ಇದು. ಅಲ್ಲಿ ಶ್ರೀಶೈಲದವರೇ ಕೂತು ಅಲ್ಲಿಯವರೇ ಹೇಳ್ಯಾರ ಒಬ್ರು, ಅದ್ರೊಳಗೆ ಬೋರಮ್ಮನಿಗೆ ಉಡಿ ಒಳಗೆ ತುಂಬಿದ ಈ ಥರ ಮರ ಇಟ್ಟು ಮರದೊಳಗೆ ಇಲ್ಲಿ ಚರ್ಗಿ ಇಟ್ಟು ಇಲ್ಲೇ ಉಡಿ ತುಂಬಿದ್ರೆ ತೀರಾ ಚಲೋ ಅಂತ ನೋಡ್ರಿ. ಹಾಗಾಗಿ ಇದೇ ಥರ ಮಾಡಾಕತ್ತೀನಿ ನಾನು. ಮರ ಎಲ್ಲ ತೊಳೆದು ನೋಡ್ರಿ, ಇಷ್ಟೊತ್ತು ತೊಳೆದು ಇಲ್ಲಿ ಇಟ್ಟೀನಿ. ಬರೀ ಇದ್ರೊಳಗೆ ಉಡಿ ತುಂಬ ಮತ್ತು ಫಸ್ಟ್ ಅಕ್ಕಿ ಹಾಕೊಳ್ಳೋಮು. ಸಮಯದ ನೋಡ್ರಿ, ಎಣ್ಣೆ ಸೋರ್ಲಿ ಬಿಡಲಿ ಅಂತ ಸುಮ್ಮ ಒಂದು ಪ್ಲೇಟ್ ಒಳಗೆ ಇಟ್ಟರೆ ಸೇಫ್ಟಿ ನೋಡ್ರಿ, ಕೆಳಗಡೆ ಎಣ್ಣೆ ಸೋರಂಗಿಲ್ಲ ಅಂತೇಳಿ. ನೋಡ್ರಿ, ಎಲ್ಲ ಎಲೆ ಇಟ್ಕೊಳಕತ್ತೀನಿ. ಕೆಲವೊಬ್ರು ಚರಿಗೆ ಇಟ್ಟು ಅದ್ರ ಮ್ಯಾಗ ಹೂ ಇಡ್ತಾರೆ ನೋಡ್ರಿ ಬರೀ. ಮತ್ತು ಕೆಲವೊಬ್ರು ಇದು ಇಡ್ತಾರೆ, ಏನಪ್ಪ ಕಾಯಿ ಇಡ್ತಾರೆ. ನಾವು ಕಾಯಿ ಇಡ್ತೀವಿ. ಒಬ್ಬೊಬ್ರು ಬರೀ ಪೂಜೆ ಒಳಗೆ ಏನೈತಿ ಇದ್ರೊಳಗೆ ನೀರು ಹಾಕಿಬಿಟ್ಟು ಕೆಳಗೆ ಅಕ್ಕಿ ಇಟ್ಟು ನೀರು ಹಾಕಿ ಬರೀ ಇದು ಇಟ್ಬಿಡ್ತಾರೆ, ಹೂ ಇಡ್ತಾರೆ. ನಾವು ಯಾವಾಗಲೂ ಏನೈತಿ ಕಾಯಿ ಇಟ್ಕೊಂಡು ಬಂದೀವಿ, ಹಂಗಾಗಿ ಕಾಯಿ ಇಡ್ತೀವಿ ನೋಡ್ರಿ. ಉಡಕ್ಕಿ ಸಾಮಾನು ಎಲ್ಲ ಜೋಡಿಸ್ಕೊಂಡಿನಿ. ಬಾಳೆಹಣ್ಣು ಇಟ್ಕೊಂಬರ್ರಿ ಈಗ. ಮರದೊಳಗೆ ಇಟ್ಕೊಂಡಿಲ್ಲ, ಹಾಗಾಗಿ ಹತ್ತಿ ಆಗತ್ತೆ ನೋಡ್ರಿ. ಅದ್ರ ಬಾಳೆಹಣ್ಣು ಒಂದು ಫುಲ್ ದೊಡ್ಡ ಅದಾವು, ಜಾಗ ಫುಲ್ ಅದ್ರಾಗೆ ಕವರ್ ಆಗತೈತಿ. ಇವು ರೈಟ್ ಸೈಡಿಗೆ ಬರ್ಬೇಕು ನೋಡ್ರಿ, ಯಾವಾಗಲೂ ಬಲಗಡೆ ಬರ್ಬೇಕು ಬಾಳೆಹಣ್ಣಿಂದು. ಈ ಸೈಡ್ ನಾವು ಕೂತ್ ಕಡೆಯಿಂದ ದೇವ್ರ ಕಡೆಯಿಂದ ಬಲಗಡೆ ಆಗ್ಬೇಕು ನೋಡ್ರಿ.
ನೋಡಿರಿ, ಉಡಕ್ಕೆ ಸಾಮಾನೆಲ್ಲ ಜೋಡಿಸ್ಕೊಂಡಿನಿ. ಒಟ್ಟು ಐದು ಥರ ಆಗ್ಬೇಕು ಇಲ್ಲಿ. ಉಡಕ್ಕೆ ಸಾಮಾನು ಸಟ್ಟೆ ಬಂದಿರ್ತಾವೆ ಈಗೇನ ಎಲ್ಲರೂ ಏನು ಆಗ್ತೈತೇನು ಇದು ಇಲ್ಲ. ಐದು ಅರಿಶಿನ, ಐದು ಅಡಕಿ, ಐದು ಉತ್ತತ್ತಿ, ಐದು ಬದಾಮಿ, ಐದು ಕೊಬ್ಬರಿ ಇದು ನೋಡ್ರಿ. ಅಂದ್ರೆ ಐದು ಥರ ಕಂಪ್ಲೀಟ್ ಆಗ್ಬೇಕು. ಸಟ್ಟೆ ಬರ್ತೈತಿ, ಸಟ್ಟೊಳಗೆ ಐದು ಥರ ಇದ್ದೇ ಇರ್ತಾವೆ, ಹಾಗಾಗಿ ಏನು ಕನ್ಫ್ಯೂಸ್ ಇರಂಗಿಲ್ಲ ನೋಡಿರಿ. ಪೂರ್ತಿ ಐದು ಥರ ಎಲ್ಲ ಹಾಕೊಳಕತ್ತೀನಿ ನಾನು. ಅದು ಸಟ್ಟೆ ಇತ್ತಲ್ಲ ಅದು, ಅಡಿಕೆ, ಅರಿಶಿನ, ಉತ್ತತ್ತಿ, ಬದಾಮಿ, ಕೊಬ್ಬರಿ. ನೋಡಿರಿ, ಉಡಿ ತುಂಬಿಕೊಂಡೆ. ಈಗ ನೋಡಿರಿ, ಉಡಕ್ಕೆ ತುಂಬಿಕೊಂಡೆ. ಇಲ್ಲಿ ಎಲೆ ಇಡುಂಬರಿ. ಇಲ್ಲಿ ಎಕ್ಸ್ಟ್ರಾ ಇದ್ದು ಅಂದ್ರೆ ಇಡಬೇಕು, ಚಲೋ ಚಂದ ಕಾಣಿಸ್ತಾವೆ ನೋಡಿರಿ ಪೂಜಾಕ ಚಲೋ ಅಂತೇಳಿ ಎಲೆ ಇಟ್ಕೊಳತ್ತೀನಿ. ಎಲೆ ಇಟ್ಟು ಅದ್ರ ಮ್ಯಾಗ ಕಾಯಿ ಇಟ್ಟು ಚಂದ ಅನಿಸ್ತೈತೆ ನೋಡಿರಿ. ನೋಡಿರಿ, ಈ ಥರ ನೀಟಾಗಿ ಇಟ್ಕೊಂಡು ಐದು ಎಲೆ ಇದ್ದು ಎಕ್ಸ್ಟ್ರಾ ಇದ್ದು ಒಂದು ಐದು ಎಲೆ ಇಡ್ಬೋದು, ಇಲ್ಲಾಂದ್ರೆ ಎರಡು ಇಡ್ಬೋದು ನೋಡಿರಿ. ಈಗ ದಂಡಿ ಕಟ್ಟುಂಬರಿ, ದಂಡಿಗೆ ಇಷ್ಟು ಕಟ್ಟುವಂತ. ಬಿಸಿಲಿಂದ ಏನು ತಂದಿರ್ತಾರೆ ಅವೆಲ್ಲನೂ ಜೋಡಿಸಿ ಅದ್ರೊಳಗೆ ಇವೆಲ್ಲ ತಂದಿರ್ತಾರೆ ನೋಡಿ ಗಿರುಂಡಿ. ಅದು ಇವು ಗಿರುಂಡಿ ಅಂತಾರೆ ಇವಕ್ಕೆ. ಇವನ್ನೆಲ್ಲ ಕಲ್ಸ್ಕೊಂಡು ದೇವ್ರಿಗೆ ಏನೈತಿ ನಾವು ಇದು ಹಚ್ಕೋತೀವಲ್ಲ, ಮುತ್ತೈದರಿಗೆ ಕೈಗೆ ಹಚ್ಚೋದಾಲಿ, ಮತ್ತು ಇಲ್ಲಿ ದೇವ್ರಿಗೆ ಏನೈತಿ ಅರ್ಶಿನ ವಿಭೂತಿ ಕಲ್ಸಿರ್ತೇವೆ, ಅದ್ರೊಳಗೆ ಇದೊಂದು ಕಲ್ಸ್ಕೊಂಡು ಹಚ್ಕೋಬೇಕು ನೋಡ್ರಿ. ಆಮೇಲೆ ಇವೇನು ತಂದಿರ್ತೀವಿ ಎಲ್ಲ ದೇವ್ರ ಮುಂದೆ ಇಡಬೇಕು ನೋಡ್ರಿ. ಇವೆಲ್ಲ ತಂದಿದ್ದು ಬಳಿ ಇದೆಲ್ಲ ಇಲ್ಲಿ ಇಟ್ಕೊಂಡೆ. ಬಳಿ ಮತ್ತು ಇವೇನು ತಂದಿರ್ತೀವಲ್ಲ ಸಿರ್ಸಲಿಂದ ಇವೆಲ್ಲನೂ ದೇವ್ರ ಹತ್ರ ಎಲ್ಲ ಇಟ್ಕೋಬೇಕು ನೋಡ್ರಿ. ಈ ಗಿರುಂಡಿ ಇದ್ರೊಳಗೆ ಇವತ್ತಿ ಒಳಗೆ ಕಲ್ಸ್ಕೊಂಡು ಮುತ್ತೈದರಿಗೆ ಹಚ್ಚೋದ ದೇವ್ರಿಗೆ ಹಚ್ಚಾಕ್ ಬರ್ತಂತ ತೆಗೆದಿಟ್ಕೊಂಡಿನಿ. ಇದು ನೋಡ್ರಿ, ಗಿರುಂಡಿ ಕಲ್ಸ್ಕೊಳತ್ತೀನಿ ಇದ್ರೊಳಗೆ. ಇದು ಕಲ್ಸ್ಕೊಂಡು ಮುತ್ತೈದರಿಗೂ ಆಗುತ್ತೆ, ದೇವ್ರಿಗೆ ಹಚ್ಚೋಕ್ಕಾಗತ್ತಂತ ಕಲ್ಸಕತ್ತೀನಿ ನೋಡ್ರಿ. ಹೊಸದ ನೋಡ್ರಿ ಇಯರಿಂಗ್ಸ್ ತಂದಿದ್ದೇನೆ ಲಕ್ಷ್ಮಿವು, ಅವು ಇಷ್ಟು ಹಾಕೊಂಬರಿ ಬೋರಮ್ಮಗೆ. ಹೊಸವೇ ಅದಾವು, ಹೊಸ ಇಯರಿಂಗ್ಸ್. ಅದು ಮುತ್ತಿನ ಸರ ಹಾಕೊಂಡಿದ್ದು ಅಂದ್ರೆ ಅಕಸ್ಮಾತ್ ಹಾಕೊಂಡಿದ್ದರೆ ತೊಳೆದು ಹಾಕ್ಬೋದು. ಬರೀ ಹಾಕೊಂಬರ್ತೀವಿ ನೋಡ್ರಿ. ಎಷ್ಟು ಚಂದ ಕಾಣತ್ತ ಜುಮ್ಕಿ. ಈಗ ಈರುಳ್ಳಿ ಕಲಸಿಟ್ಟಿದ್ನೆಲ್ಲ ಹಚ್ಕೊಂಬರ್ರಿ. ಈಗೆಲ್ಲ ಕಲಸಿದಾಗೈತಿ. ಈಗ ನೋಡ್ರಿ, ಸರ ಒಂದು ಹಾಕೊಂಬ ಲಕ್ಷ್ಮೀ ಸರನೇ ಐತಿದ್ನು, ಚಂದ ಅನಿಸ್ತೈತಿ ಇದೇ ಹಾಕ್ಬೇಕಂತ. ನೋಡ್ರಿ, ಇದಿಷ್ಟು ಹಾಕಿನಿ, ಚಂದ ಅನ್ಸಾತೈತಿ. ಈ ಮುತ್ತಿನ ಸರ ಒಂದು ಹಾಕಿದ್ರೆ ಸಾಕು, ಎರಡಾದ್ರೆ ಕರೆಕ್ಟ್ ಆಗುತ್ತೆ. ನೋಡ್ರಿ, ಸರ ಎಷ್ಟು ಚಂದ ಕಾಣತ್ತವು. ಮುತ್ತಿನ ಸರ ಇದ್ರೆ ಒಂಥರ ಕಳೆನೇ ಬೇರೆ ನೋಡ್ರಿ. ಇದು ನೋಡ್ರಿ, ಬ್ಲೌಸ್ ಪೀಸ್ ಈ ಥರ ಕನ ಅಂತ ಅಂತೀವಿ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ. ಈ ಥರ ಫೋಲ್ಡ್ ಮಾಡಿ ಇಡ್ತೀವಿ ನೋಡ್ರಿ ದೇವ್ರ ಮುಂದೆ. ಇಲ್ಲಿ ನೋಡ್ರಿ, ನಾ ಇಡ್ತೀನಿ ಈಗ. ಈ ಥರ ಈ ಮೂಲಿಂದ ಈ ಮೂಲಿಗೆ ಫಸ್ಟ್ ಕ್ರಾಸ್ ಮಾಡಬೇಕು. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ತೊಗೋಬೇಕು ನೋಡ್ರಿ. ಮತ್ತು ಈ ಸೈಡ್ ನಾವು ಸಣ್ಣದು ಬೇಕಂದ್ರೆ ಸಣ್ಣದಾಗಿ ಫೋಲ್ಡ್ ಮಾಡ್ಕೋಬೋದು. ಆಮೇಲೆ ಲಾಸ್ಟಿಗೆ ಈ ಥರ ಇದು ಒಳಗಡೆ ಸೇರಿಸ್ಕೋಬೇಕು ಫೋಲ್ಡ್ ಮಾಡಿ. ನಾವು ಬೇಕಂದ್ರೆ ಸಣ್ಣದು ಮಾಡ್ಕೋಬೋದು, ಇಲ್ಲಿಕಂದ್ರೆ ದೊಡ್ಡದು ಮಾಡ್ಕೋಬೋದು. ನಾ ದೊಡ್ಡದು ಮಾಡಿದಂತೂ ಈ ಥರ ಆಯಿತು. ಇದನ್ನ ದೇವ್ರ ಮುಂದೆ ಈ ಥರ ಇಟ್ಕೋತೀವಿ ನಾವು. ನೋಡ್ರಿ, ಈ ಥರ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು ನೋಡ್ರಿ. ಏರ್ಸೋರು ಸಾರಿನೂ ಏರಿಸ್ತಾರೆ. ನಾವೇನೈತಿ ಈ ಸಲ ಏರ್ಸಿಲ್ಲ ನೋಡ್ರಿ, ಬ್ಲೌಸ್ ಅಷ್ಟೇ ಏರ್ಸಿದ್ವಿ. ಸಾಡಿ ಇದ್ದರೆ ಉಡ್ಸಲ್ಲ ನೋಡ್ರಿ ಜಾಸ್ತಿ. ಬೋರಮ್ಮನ ಕಳಕಿ ಮಾಡಿದ್ರೆ ಜಾಸ್ತಿ ಯಾರೂ ಸಾರಿ ಉಡ್ಸಂಗಿಲ್ಲ. ಲಕ್ಷ್ಮೀ ಪೂಜೆಗೆ ಅದು ಉಡಿಸ್ತಾರೆ, ಬರೀ ಫೋಲ್ಡ್ ಮಾಡಿ ಸೈಡಿಗೆ ಇಡ್ತಾರೆ. ಆಲ್ಮೋಸ್ಟ್ ಅಲ್ಲಿ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಉಡ್ಸೋದು ಕಮ್ಮಿ. ಅದಕ್ಕೆ ನಾ ಬರೀ ಬ್ಲೌಸ್ ಅಷ್ಟೇ ಫೋಲ್ಡ್ ಮಾಡಿ ಹಿಂದಿಟ್ಟೆ. ಬರೀ ದಂಡಿ ಹಾಕೊಳ್ಳೋಮಂತ. ಕೆಲವೊಬ್ರು ಮನೆಯೊಳಗೆ ಇದು ಮಾಡ್ತಾರೆ ದಂಡಿ, ಬಟ್ ಇದು ಹೊರಗಡೆ ತಂದಿದ್ದು ನೋಡ್ರಿ ದಂಡಿ. ನೋಡ್ರಿ, ಈಗ ಹಾರ ಹಾಕೊಳ್ಳೋ ಮತ್ತು ದಂಡಿ ಹಾಕೊಂಡ ಈಗ. ಸ್ವಲ್ಪ ಸಣ್ಣ ಮಾಡ್ಕೊಂಬ, ದೊಡ್ಡದಾಗೈತಿ, ಹಂಗಾಗಿ ಸ್ವಲ್ಪ ಸಣ್ಣ ಮಾಡ್ಕೊಂಡ್ರೆ. ಪಾಸ್ ಮಾಡಕ್ಕ. ಈಗ ನೋಡ್ರಿ, ದೊಡ್ಡದಾಗಿತ್ತು ಭಾಳ ಹಾರ, ಅದಕ್ಕೆ ಸುಮ್ಮ ಚಿಕ್ಕದು ಮಾಡಿದೆ ನೋಡ್ರಿ. ಈ ಥರ ಹಿಂಗೆ ಹತ್ತಿತ್ತು ಮಾಡಿ ಸಣ್ಣದು ಮಾಡಿದೆ. ಇಲ್ಲಿಕಂದು ಫುಲ್ ದೊಡ್ಡದು ಕಾಣತಿತ್ತು ಅದು. ನೋಡಿ, ಹತ್ತಿ ಮಾಡಿದ್ರೆ ಇಷ್ಟು ದೊಡ್ಡದಾಯ್ತು. ಈಗ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಇನ್ನೇನು ಬತ್ತಿ ಮಾಡ್ಕೊಳಕತ್ತೀನಿ. ದೀಪದ ಸಮಯದೆಲ್ಲ ರೆಡಿ ಮಾಡಿ ತಿಕ್ಕಿಟ್ಟಿದ್ದೆ. ಅದ್ರೊಳಗೆ ಇಷ್ಟು ಬತ್ತಿ ಮಾಡಿ ಇನ್ನು ಆರತಿಗೆ ಅಷ್ಟು ಬತ್ತಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಇದಿಷ್ಟು ಮಾಡ್ಕೊಂಡು ಆಲ್ಮೋಸ್ಟ್ ಎಲ್ಲನೂ ಮುಗೀತು. ಇನ್ನೊಂದು ನೋಡ್ರಿ, ಇದು ಆರತಿ ಸೆಟ್ ನಾವು ಯಾವಾಗಲೂ ಹಚ್ಚಿ ಹಚ್ತೀವಿ. ಇನ್ನೊಂದು ನೋಡ್ರಿ, ಈ ಥರ ಇರ್ತದಲ್ಲ ಬಿಂದಿಗೆ, ಇದ್ರೊಳಗೆ ನೀರು ತುಂಬಿ ಇದನ್ನ ಪೂಜೆ ಮಾಡಿ ಇದಕ್ಕೆ ದಾರ ಕಟ್ಟಿ ಆರತಿ ಒಳಗೆ ಇಟ್ಟರೆ ತೀರಾ ಚಲೋ, ಶ್ರೇಷ್ಠ ಅಂತಾರ. ಇದ್ರ ತುಂಬ ನೀರು ಹಾಕ್ಬೇಕು. ಈ ಥರ ನೀರು ಹಾಕ್ಬಿಟ್ಟು ಅದಕ್ಕೆ ಪೂಜೆ ಒಂದು ದಾರ ಕಟ್ಟಬೇಕು. ಆ ದಾರ ಕಟ್ಟಿ ಈ ಥರ ಹಿಂಗೆ ಅದಕ್ಕೆ ಪೂಜೆ ಮಾಡ್ಕಿಸಿಂದ ಒಂದು ಹೂ ಇಟ್ರೆ ಒಂಥರ ಶ್ರೇಷ್ಠ ನೋಡ್ರಿ. ಮುತ್ತಿನ ತೆನಿದ್ರೆ ಮುತ್ತಿನ ತೆನಿ, ಇರ್ಲಿಕ್ಕ ಹೂ ಇದ್ರೆ ಹೂ ಇಡ್ಬೋದು ನೋಡ್ರಿ.
ನೋಡ್ರಿ, ನನ್ನ ಪೂಜೆ ಕಂಪ್ಲೀಟ್ ಆಯಿತು. ನೀರು ಸದ ಕುಡ್ದಿಲ್ಲ, ಫಸ್ಟ್ ನೀರು ಕುಡಿತೀನಿ ನೋಡ್ರಿ. ಯಾಕಂದ್ರೆ ಮೊದಲು ಪೂಜೆ ಆಗುತ್ತನ್ನೋ ಸಮಾಧಾನ ಇದ್ದಿಲ್ಲ, ಯಾವಾಗ ಪೂಜೆ ಆಕ ಅಂತೇಳಿ. ನೋಡ್ರಿ, ಪೂಜೆ ಕಂಪ್ಲೀಟ್ ಆಗೈತಿ. ಇನ್ನೇನು ಅಷ್ಟೇ ನೋಡ್ರಿ. ಇಲ್ಲಿ ದೇವ್ರ ಪೂಜೆನೂ ಆಗೈತಿ, ಇಲ್ಲಿ ಬೋರಮ್ಮನ ಪೂಜೆನೂ ಆಗೈತಿ ನೋಡ್ರಿ. ಈ ಥರ ಮಾಡೀನಿ ನೋಡ್ರಿ. ಹೇಳದ್ನಲ್ಲ ನಾ, ದರ ವರ್ಷ ಏನೈತಿ ಮರ ಹಿಂಗೆ ಹಿಂದ್ಗಡೆ ಇಟ್ಟು ಆಮೇಲೆ ಅದ್ರೊಳಗೆ ಮುಂದೆ ಉಡಿ ತುಂಬ್ತಿದ್ದೆವು. ಈ ಸಲ ಹಿಂಗೆ ಒಳಗೆ ಈ ಮರ ಹಿಂಗೆ ಕೆಳಗಿಟ್ಟು ಅದ್ರೊಳಗೆ ಉಡಿ ತುಂಬಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ ನೋಡ್ರಿ. ಹಾಗಾಗಿ ಅದ್ರೊಳಗೆ ಇಟ್ಟು ಒಳ್ಳೆ ಬೋರಮ್ಮನ ಉಡಿ ಒಳಗೆ ತುಂಬ್ದಂಗೆ ಆಗತ್ತಂತೆ ತುಂಬಿನಿ. ಇಲ್ಲಿ ಬ್ಲೌಸ್ ಅಷ್ಟೇ ಏರ್ಸೀನಿ, ಸಾರಿ ಏರ್ಸಿಲ್ಲ ಈ ವರ್ಷ. ಈ ಕಡೆ ಏನು ಬೋರಮ್ಮನ ಊರಿಂದ ಶ್ರೀಶೈಲಿಂದ ಏನು ತಂದಿರ್ತಾರಲ್ಲ ಅವನ್ನೆಲ್ಲ ಈ ಸೈಡ್ ಇಟ್ಟು ನೋಡ್ರಿ. ನೋಡ್ರಿ, ಪೂಜೆ ಹೆಂಗಾಗ್ಯದ ನೋಡಿ ಕಮೆಂಟ್ ಮಾಡಿ ಹೇಳ್ರಿ, ಯಾರಿಗೆಲ್ಲ ಏನು ಅನ್ಸಿದೆ ಅಂತೇಳಿ. ಇನ್ನು ಅಡಿಗೆ ಹಿಡಿದು ಮುತ್ತೈದೆಯರು ಮಾಡ್ಬೇಕಿನ್ನ. ಫಸ್ಟ್ ನೋಡ್ರಿ, ನೀರು ಕುಡಿತೀನಿ, ಎರಡು ಕೈ ಆಗೈತೆ, ಎಷ್ಟೊತ್ತಾಯ್ತು. ಎಲ್ಲ ಪೂಜೆ ಆಯ್ತು, ಬೋರಮ್ಮನ ಪೂಜೆ. ನಮ್ಮ ಚಿನ್ನು ಇನ್ನೂ ಎದ್ದಿಲ್ಲ ಇವತ್ತು, ಯಾಕಂದ್ರೆ 11 ಗಂಟೆ ಆಯಿತು. ಇದು ಡೈಲಿ ಮುಂಜೆ 8ಕ್ಕೆ ಎದ್ದು ಕುಂದ್ರ ಪಪ್ಪ ಮಮ್ಮಿ ಅಂತ. ಇವತ್ತು ಪೂಜೆ ಮಾಡ್ಲತ್ತ ನೀವ ಅಂತ ಮಕ್ಕೊಳ ನೋಡ್ರಿ. ನೋಡ್ರಿ, ತಿರುಗಿ ಟೈಮ್ ನೋಡ್ರಿ, 11 ಗಂಟೆ ಆಗೈತಿ, 11:15 ಆಗೈತಿ ನೋಡ್ರಿ. ನಮ್ಮ ಚಿನ್ನು ಇನ್ನೂ ಮಲ್ಕೊಳ. ಇವತ್ತು ಪೂಜೆ ಮಾಡ್ಲ ಅಮ್ಮ ನೀವ ಅಂತ ತೆಗಿರ್ ಮಕ್ಕೊಳ ನೋಡ್ರಿ. ಎದ್ದಂದ್ರೆ ಸ್ಟಾರ್ಟ್ ಮಾಡ್ತಾನೆ. ಈಗ ಹೆಂಗೋ ಪೂಜೆ ಆಗೈತಿ, ಎಬ್ಸುಂಬರ್ ಚಿನ್ನು. ಈಗ ತಿರುಗಿ 11:15 ಆಯ್ತು. ಚಿನ್ನು, ಯಪ್ಪು, ಚಿನ್ನು, ಎದ್ದೇಳಲ್ಲ, ಟೈಮ್ 11 ಆಗ್ಯದಪ್ಪು. ಪೂಜೆ ಮಾಡು, ಮಂಗಳಾರತಿ ಮಾಡ್ತಿಲ್ಲ? ಮಂಗಳಾರತಿ ಆಡ್ತಿಲ್ಲ? ಮತ್ತೆ ಎದ್ದೇಳು, ಮತ್ತೆ ಹೇಳು ಬಂಗಾರಿ, ಹೇಳ, ಬರ್ತಿಲ್ಲ ನೀ ಹೋಗುಮಂತ. ಏ ಚಿನ್ನು, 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 ಹೇಳು, ಹೇಳಪ್ಪು, ಹೇಳು, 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 ಹೇಳು ಬಂಗಾರಿ, ಹೇಳು ಬಂಗಾರಿ. Good morning Appu, good morning, good morning. 11 ಆಗ್ಯದಪ್ಪು. ಹೇಳ ಪಟ್ನೆ, ಹೇಳು, ಜಳಕ ಮಾಡಕತ್ತಿ ಹೇಳು. ಪೂಜೆ ಮಾಡ್ಬೋದು ಜೇಜಿ. ಮಂಗಳಾರತಿ ಆಡಿಸ್ತಿಲ್ಲ ನೀ? ಮಂಗಳಾರತಿ ಆಡ್ತಿಲ್ಲಪ್ಪು? ಮಂಗಳಾರತಿ ಆಡ್ತಿಲ್ಲ? 11 ಆಗ್ಯದಪ್ಪು, ಇಷ್ಟೊತ್ತನ ಮಲ್ಕೊಂಡು. ನಾಳೆ ಸ್ಕೂಲಿಗೆ ಹೋಗ ಹೆಂಗೆ ಮಾಡವ ನೀ? ಮುಂಜಾನೆ 8:30ಗೆ ಹೋಗ್ಬೇಕು ಸ್ಕೂಲಿಗೆ. ಬಾ ಪಟ್ನೆ ಪಟ್ನೆ, ಪೂಜೆ ಮಾಡಿ ನೋಡ್ ಬಾ ಇಲ್ಲಿ.
A few moments later.
ನೋಡ್ರಿ, ಎಲ್ಲ ಆಯ್ತು. ದೊಡ್ಡ ಚಿನ್ನುಗೂ ಜಳಕ ಮಾಡ್ಸಿದ್ದೆ, ಚಿನ್ನು ರೆಡಿ ನೋಡ್ರಿ. ಇವತ್ತು 11ರ ತನಕ ಮಲ್ಕೊ, ದಿನ ಜಲ್ದಿ ಹೇಳವ. ಬರ್ರಿ, ಒಂದು ಕಪ್ ಚಹಾ ಕುಡಿ. ಮತ್ತು ಮುಂಜಾನೆ ಹಿಡ್ದು ಏನೂ ಇಲ್ಲ, ತಿರುಗಿ 12 ಟೈಮ್ ನೋಡ್ರ. ಚಹಾ ಕುಡಿ ಬಾ ಅಂದ್ರೆ ಭಾಳ ಖುಷಿ ಅವನಿಗೆ. ಈಗ ನೋಡ್ರಿ, ಎಲ್ಲ ಅಡ್ಗೆ ಮಾಡೈತಿ ನೋಡಿ. ಉಸುಳಿ ಪಲ್ಯ ಮಾಡೈತಿ, ಚಪಾತಿ ಆಗೈತಿ, ಆಮೇಲೆ ಬದ್ನಿಕಾಯಿ ಪಲ್ಯ ಮಾಡೈತಿ ನೋಡ್ರಿ, ಆಮೇಲೆ ಕೋಸಂಬರಿ ಮಾಡೈತಿ. ಈಗ ಅನ್ನ, ಹುಗ್ಗಿ, ಹೋಳಿಗೆ ಎಲ್ಲ ರೆಡಿ ಆಗೈತಿ ನೋಡ್ರಿ. ಎಡಿ ಹಚ್ಚಿಟ್ಟೈತಿ, ಎಲ್ಲ ಎಡಿ ರೆಡಿ ಮಾಡಿ ಇದ್ರೊಳಗೆ ನೋಡ್ರಿ ಹುಗ್ಗಿ ಮಾಡಿತ್ತು, ಕಟ್ಟಿನ ಸಾಂಬಾರು ಮಾಡೈತಿ. ಇದೆಷ್ಟು ರೆಡಿ ಮಾಡೈತಿ ನೋಡ್ರಿ. ಹೋಳ್ಗೆ ಮಾಡತ್ತಾರ ಅತ್ತಿಯರು ಮತ್ತು ಜ್ಯೋತಿ ಅಕ್ಕ ಕೂಡಿ.
ಬರ್ರಿ, ಮ್ಯಾಗ ಎಡಿ ತೊಗೊಂಡು ಹೋಗಿ ಮಂಗಳಾರತಿ ಸ್ಟಾರ್ಟ್ ಮಾಡ್ತಾರೆ.
ದೇವ್ರ ಎಡಿನೂ ಆಯ್ತು, ಇನ್ನೇನು ಮಂಗಳಾರತಿ ಮಾಡ್ತೀವಿ. ಕಂಪ್ಲೀಟ್ ಆಗಿ ಪೂಜೆನೂ ಮುಗಿದೈತಿ, ಎಡಿನೂ ಆಗೈತಿ. ಮುತ್ತೈದರಿಗೆ ಇಲ್ಲೆಲ್ಲ ಉಡಕ್ಕೆ ಉಡಿ ಸಾಮಾನೆಲ್ಲ ರೆಡಿ ಮಾಡಿ ನೋಡ್ರಿ.
ಬರ್ರಿ, ಮಂಗಳಾರತಿ ಮಾಡಮಂತ. ಇಲ್ಲಿ ನಮ್ಮ ನಾದ್ನಿ ಮನ್ಯಾಗೂ ಮಾಡ್ತಾರೆ, ಅದಾಗನ ಇಲ್ಲಿ ಮಾಡ್ತೀವಿ ನೋಡ್ರಿ. ಇದು ನೋಡ್ರಿ ನಮ್ಮ ಹೆಣ್ಮಕ್ಳ ಮನ್ಯಾಗ ಪೂಜೆ, ಇದು ಬೋರಮ್ಮನ ಪೂಜೆ. ಇಲ್ಲೇ ಫಸ್ಟ್ ಸ್ಟಾರ್ಟ್ ಮಾಡೋ ಮತ್ತು ಇಲ್ಲೇ ಮಂಗಳಾರತಿ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಮುತ್ತೈದೆಯರು ಮಾಡೋ, ನೆಕ್ಸ್ಟ್ ಆಚೆ ಕಡೆ ಹಿಂದೆ ಹೋಗಿ ನಮ್ಮ ಮನ್ಯಾಗ ಪೂಜೆ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ. ಇಲ್ಲಿ ಮುತ್ತೈದೆಯರು ಮಾಡಿ ಅಲ್ಲಿಂದ ಮಾಡ್ತೀವಿ ಈಗ. ಬರ್ರಿ, ಫಸ್ಟ್ ಇಲ್ಲಿ ಮಂಗಳಾರತಿ ಮುತ್ತೈದೆಯರೆಲ್ಲ ಮುಗಿಸ್ಕೊಂಡು ಆಚೆ ಕಡೆ ಹೋಗೋ ಮತ್ತು ನಮ್ಮ ಮನೆಗೆ. ಇಲ್ಲಿ ನಮ್ಮ ಮನ್ಯಾಗ ಇಬ್ಬರು ಮುತ್ತೈದೆಯರು ಮಾಡ್ತೇವೆ ರೀ. ಇಲ್ಲಿ ಹಿಂದಿನ ಮನ್ಯಾಗ ಮುತ್ತೈದೆಯರಿಗೆ ಇಬ್ಬರಿಗೆ ಮಾಡ್ತೀವಿ. ಬರೀ ಎಲ್ಲ ಮುತ್ತೈದೆಯರು ಆಯಿತು. ಈಗ ನೆಕ್ಸ್ಟ್ ಅಲ್ಲಿ ಹೋಗಿ ಅಲ್ಲಿಷ್ಟು ಮಂಗಳಾರತಿ ಮಾಡ್ತೀವಿ ಅಂದ್ರೆ ಎಲ್ಲ ಪೂಜೆ ಮುಗಿತೈತಿ. ಮತ್ತು ನೆಕ್ಸ್ಟ್ ನೋಡ್ರಿ ಡ್ಯೂಟಿಗೆ ಹೋಗ್ಬೇಕು, ಡ್ಯೂಟಿ ಟೈಮ್ ಆಗೈತಿ. ಈಗ ಆಲ್ರೆಡಿ ಎಷ್ಟು 2 ಗಂಟೆಗೆ ಅದ. ನಮ್ಗೆ ಆ್ಯಕ್ಚುಲಿ ಲೀವ್ ಸಿಗಂಗಿಲ್ಲ ನೋಡ್ರಿ. ಲೀವ್ ಸಿಗ್ಲಾರ್ಕ ಏನೈತಿ, ಇಲ್ಲೇ ಆತ ನಡೀತಿದೆ. 1 ಅವರ್ 2 ಅವರ್ ಹೆಂಗಾರ ಅಡ್ಜಸ್ಟ್ ಮಾಡೋಕ್ಕಾಗತ್ತೆ ಅಂತೇಳಿ ಲೀವ್ ತೊಗೊಳಿಲ್ಲ. ನೆಕ್ಸ್ಟ್ ಮತ್ತು ಬಾಗೇವಾಡಿ ಹೋಗಿ
ನಮಸ್ಕಾರದಯ್ಯಾಗ ಶಿವನ ಪ್ರಭು ಕಂಗಳಲ್ಲೇ, ಶಿವನ ಪ್ರಭು ಕಂಗಳಲ್ಲೇ ಹುಟ್ಟಿದಂತ ವೀರಭದ್ರಾಗ ಬಡವನ ಬಳಕೋತ ಬನ್ನಿರೆಲ್ಲರೋ, ಆರ್ತಿ ತಂದಿರೆಲ್ಲರೋ, ನಮ್ಮ ಶ್ರೀ ಶೈಲ ಮಲ್ಲಿಕಾರ್ಜುನ ಬೆಳಗಿರೆಲ್ಲರೋ. ಮಂಗಳದಾರೋತಿ ನೀರದಯ್ಯಾಗ ನಮಸ್ಕಾರದಯ್ಯಾಗ ಶಿವನ ಪ್ರಭು ಕಂಗಳಲ್ಲೇ ಹುಟ್ಟಿದಂತ ವೀರಭದ್ರಾಗ ಸರ್ಪಭೂಷಣ ಗೌರಿ ಹಾರ ನೀರೇ ಗಂಗಾಧರ ನೀರೇ ಕರ್ಪೂರ ಜ್ಯೋತಿ ಬೆಳಗಿರೆ. ಈಶ್ವರಾಯ ಅಕ್ಷತಂ ಸಮರ್ಪಯಾಮಿ. ಅವ್ವ ದೇವರು ಸೆಟ್ಕೋತಾರ. ಒಂದ್ ಹೂವ ಏರ್ಸಿ ಒಂದ್ ಹೂವ ದೇವ್ರಿಗೆ ಬಿಡು ನೋಡ್ನಿ. ಓಂ ಪ್ಯಾನ್ ಆರ್ಸು. ಓಂ ಶಿವ ಶಿವ ಐಶ್ವರ್ಯ ಲಕ್ಷ್ಮೀ ಸಂಪತ್ ಲಕ್ಷ್ಮೀ ಕುಬೇರ. ಇಲ್ಲ ಅಂತ.
ಬರಾಕತ್ತೀನಿ ಅಂದ, ಒಂದ ನಿಮಿಷ ತಡಿ ಬಂದೆ ಅಂದ.
ಚುನುಮ ಕುಂಕುಮ ಹಚ್ಚು, ಚುನುಮ ಹೋಗ. ಕುಂಕುಮ ಹಚ್ಚು ಚುನುಮ.
ಅವ್ರಿಗೆ ಕೂಡಿಸ್ಲಿ ಮುತ್ಯಾದ್ರಿಗೆ ಇಲ್ಲೇ.
ಹರ ಓಂ ಶಿವ ಶಂಭೋ ಶಂಕರ ಪರಮ ಗಂಗೆ ಚ ಯಮುನೆ ಚ ಗೋದಾವರಿ ಚ ನಮಃ ಶಶಿ ರುದ್ರಚ ನಾನಾಯ ನಮಃ ಗೋರಭ್ಯ ಗೋರಭ್ಯ ಗೋತ್ರಮಾಯ ನಮಃ ದೇವನಾಚ ನಮಃ ರೋಮಾಂಚ ನಮಃ ಗುರುಮುಖಾಂಚ ನಮಃ ಬುದ್ಧಿಭೂತಂ ತ್ರಿಲೋಕ ಲಿಂಗಾಯ ನಮಃ ಶ್ರೇಷ್ಠಾಯ ನಮಃ ಕಾಲಾಯ ನಮಃ ಕಲ್ಪವೃಕ್ಷಾಯ ನಮಃ ಭಗವತಾಯ ನಮಃ. ಹರ ಓಂ ಪಾದ ಪೂಜಾಸ್ತಾಯ ನಮಃ ದೀರ್ಘಸ್ತಾಯ ನಮಃ ಕಾಲಸ್ಥಾಯ ನಮಃ ಕಲ್ಪವೃಕ್ಷಸ್ಥಾಯ ನಮಃ. ಹರ ಓಂ ಶಿವ ಶಂಭೋ ಶಂಕರ ಪರಮಾತ್ಮ ಧೂಪಂ ಸಮರ್ಪಯಾಮಿ ನೈವೇದ್ಯ.
ಈಗ ನೋಡ್ರಿ ನಮ್ಮ ಹೆಣ್ಮಕ್ಳ ಮನ್ಯಾಗ ಇಲ್ಲಿ ಸಾಮ್ಗಳಿಗೆ ಉಣ್ಸಾಕತ್ತೀವಿ. 5 ಮಂದಿ ಸಾಮ್ಗಳು ಕೂತಾರ ನೋಡ್ರಿ ಇಲ್ಲಿ. ಚಿನ್ನು, ವೇದಾಂತ, ಹರ್ಷ ಇವರೇ ಸಾಮ್ಗಳು ನೋಡ್ರಿ. ದೊಡ್ಡ ಸಾಮ್ಗಳು ಇವರೇ. ಫುಲ್ ಹಠ ಮಾಡ್ಕೊಂಡು ಕೂತಾರ ಅವ್ರು. ಚಿನ್ನಗೆ ನೋಡ್ರಿ ಫುಲ್ ಹಠ ಬಂದ್ಬಿಟ್ಟೈತಿ. ಮೂಡಿದ್ರೆ ಚಂದ ಕುಂತಿರ್ತಾರ, ಇಲ್ಲಿಕಂದ್ರೆ ಹಠ ಬಂದ್ಬಿಡ್ತೈತಿ ನೋಡ್ರಿ ಅವನಿಗೆ. ನಾ ಎಲ್ಲಿ ಎದ್ದು ಹೋಗ್ಕಂತ ಮಾಡಿದೆ, ಮತ್ತೆ ಸುಮ್ಮ ಕೂತ ನೋಡ್ರಿ. ಅವ್ರಿಗೆ ಮನಸ್ಸಿದ್ರೆ ಫುಲ್ ಚಂದ ಕೂಡ್ತಾರ, ಮನಸ್ಸಿರ್ಲಿಕ್ಕೆ ಓಡಾಡ್ತಾರೆ ನೋಡಿ ಹುಡುಗರು. ಆದ್ರೆ ಇವೇ ಮೊದಲೇ ದೊಡ್ಡ ಸ್ವಾಮಿಗಳು ನೋಡ್ರಿ. 5 ಮಂದಿ ಕೂತಾರ ನೋಡ್ರಿ ಸ್ವಾಮಿಗಳಿಗೆ. ಇವ್ರದಿಷ್ಟು ಕಾಲು ತೊಳ್ಕೊಂಡು ನೆಕ್ಸ್ಟ್ ಏನೈತಿ ಮತ್ತೆ ಉಬ್ಬಾಳಿಸ್ತಾರ ನೋಡ್ರಿ ಈಗ ವೀರೇಶ್ ಅದ್ಗುಳನ.
ಓ ಧೂಪಂ ಸಮರ್ಪಯಾಮಿ ಘಂಟಿನಾದಂ ಸಮರ್ಪಯಾಮಿ. ಹರ ಓಂ ಶಿವ ಶಂಭೋ ಶಂಕರ ಪರಮಾತ್ಮಾಯ ನಮಃ. ಹರ ಓಂ ಶಿವ ಶಂಭೋ ಶಂಕರ ಪರಮಾತ್ಮಾಯ ನಮಃ. ಹರ ಓಂ ಯಜ್ಞ ಯಜ್ಞಂತು ದೇವಾಯ ನಮಃ ಕಾಲಾಯ ನಮಃ ಕಲ್ಪವೃಕ್ಷಾಯ ನಮಃ ಭಗವತ್ಯಾಯ ನಮಃ. ಹರ ಓಂ ಮಹಾಸ್ವಾಮಿಯಾಯ ನಮಃ. ಮಹಾತ್ಮಲ್ಲಯ್ಯ ಪಂಚದಾರ್ ಫಲದರ್ಶಿಪೋದ್ ಮಲ್ಲಯ್ಯ ಕಡಿಬಾಗಿಲು ವೀರಭದ್ರ ಮಾತ್ ಮಲ್ಲಯ್ಯ ಅಂಕಲಿ ಹಳದಪೋಲ್ ಮಾತ್ ಮಲ್ಲಯ್ಯ ಡಂಗ ಮಲಮತ್ಪೋಲ್ ಮಾತ್ ಮಲ್ಲಯ್ಯ ಮಲ್ಲಿಕಾರ್ಜುನ ಮಾತ್ ಮಲ್ಲಯ್ಯ ಕಾಮ ಜನಂ ಪಾರ್ವತೇಶ್ವರ ಮಹಾದೇವ್. ಸದಾಕಾಲ ಮಾಡ್ಕ ನಡ್ಸ್ಕೊಡ್ಬೇಕನ್ರಿ. ತೀರ ಕುಂಭ ಸಹಸ್ರಾಣಿಗೆ ರಥ ಕುಂಭ ಶಿಯೋಗಿ ಯಜ್ಞಂ ಫಲಂ ಜನಂ ಪಾರ್ವತೇಶ್ವರರ ಮಹಾದೇವ್.
ನಮ್ಮ ಹೆಣ್ಮಗಳು ಮನ್ಯಾಗ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ನೋಡಿ ನಮ್ಮ ಮನ್ಯಾಗ ಪೂಜೆ ಮಾಡಕ್ಕೆ ಬಂದ್ವಿ. ಇಲ್ಲಿಷ್ಟು ಮಂಗಳಾರತಿ ಮಾಡಿ ಗಳಿಸಿದ್ರೆ ಮುತ್ತೈದೆಯರು ಮಾಡ್ಕೋತೀವಿ ನೋಡ್ರಿ. ಇಲ್ಲಿಷ್ಟು ಬರ್ರಿ, ಇಲ್ಲಿಷ್ಟು ಮಂಗಳಾರತಿ ಮಾಡ್ಕೊ.
ಮಂಗಳದಾರೋತಿ ನೀರದಯ್ಯಾಗ ನಮ್ಮ ಸಾರದಯ್ಯಾಗ ಶಿವನ ಪ್ರಭು ಕಂಗಳಲ್ಲೇ, ಶಿವನ ಪ್ರಭು ಕಂಗಳಲ್ಲೇ ಹುಟ್ಟಿದಂತ ವೀರಭದ್ರಾಗ ಸರ್ಪಭೂಷಣ ಗೌರಿ ಹರ ನೀರೇ ಗಂಗಾಧರ ನೀರೇ ಕರ್ಪೂರ ಜ್ಯೋತಿ ಬೆಳಗೀರೆ ನೀರೇ. ರಾಜಶಂಕರನಿಗೆ ರಾಜದ ರಾಜಗೆ ರಾಜದ ಜಗವೆಲ್ಲ ಬೆಳಗೀರೆ ಗಂಗಾಧರ ನೀರೇ ಕರ್ಪೂರ ಜ್ಯೋತಿ ಬೆಳಗೀರೆ ನೀರೇ. ಮಂಗಳದಾರೋತಿ ನೀರದಯ್ಯ ಪಾರಿಜೋತ್ಸವ ಶಿರವ ಹರಿದನು ವಾರ ರಮಾರಾಯಗೆ ದೂರ ದುರಿತವ ದೂರ ಮಾಡುವ ಸೋಲ ಸನ್ಮುಖ ರಾಯಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರಮನಿತ್ಯನು ಪರಮ ಪಾರ್ವತಿ ಅರಸಗೆ ಗರಿ ಒಳದಿಕವಾಗಿ ಮೆರೆಯುವ ಕುಲನ ಸಿದ್ಧರಾಯಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಹರ ಓಂ ನಮಸ್ತೆ.
ಅದು ಅಕ್ಷತ ಕೊಟ್ಟಾರನು ಹರರೋ ಹರ.
ಓಂ ನಮಸ್ತೆ.
ಓಂ ಬ್ರಹ್ಮಾನಂದಂ ಕೇವಲಂ ಸುಖಂ ಜ್ಞಾನವಚಂದ್ರಾತೀತಂ ಏಕಂ ನಿತ್ಯಂ ಜಲಗೋಚರಂ ಸರ್ವರ ಸಾಕ್ಷಿಭೂತಂ ಭಾವಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಓಂ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಓಂ ಶ್ರೀ ಭದ್ರಿ ಕಾಳಿಕಾ ತಾಯಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಗೌರಮ್ಮ ತಾಯಿ ಮಹಾರಾಜ್ ಕಿ ಜೈ. ಓಂ ಮಹಾಲಕ್ಷ್ಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ಓಂ ಶಿವ ಶಂಭೋ ಶಂಕರ ಮಹಾರಾಜ್ ಕಿ ಜೈ. ಎಲ್ಲಾ ದೇವಾನ ದೇವತೆ ಮಹಾರಾಜ್ ಕಿ ಜೈ. ಸಾಂಬ ಜನಂ ಪಾರ್ವತೇಶ್ವರ ಮಹಾದೇವ್. ಇಲ್ಲಿ ಬೆಳಗಪ್ಪ, ಇಲ್ಲಿ.
ಈಗ ನೋಡ್ರಿ, ಫೈನಲಿ ನಮ್ಮ ಮನೆಯಿಂದ ಇಷ್ಟು ಪೂಜೆ ಮುಗೀತು. ನೆಕ್ಸ್ಟ್ ಬರ್ರಿ ಮುತ್ತೈದೆಯರಿಗೆ ಇಷ್ಟು ಮಾಡಿ ಉರಿ ತುಂಬಿಕೊಂಡು ನೆಕ್ಸ್ಟ್ ಸ್ವಾಮಿಗಳು ಕಾಲು ತೊಗೊಂಡು ಒಂದು ಇಲ್ಲಿಷ್ಟು ಮುಗಿತೈತೆ ನೋಡ್ರಿ. ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲರಿಗೂ ಊಟಕ್ಕೆ ಕೊಡ್ತೇವೆ ಕೆಳಗೆ ಕರ್ಕೊಂಡು ಹೋಗಿ.
ಮಾಡ್ಬರ್ರಿ.
ಈಗ ನೋಡ್ರಿ, ಅಪ್ಪಾಜಿ ಕಾಲು ತೊಳ್ಕೊಳಕತ್ತಾನ ಸಾಮ್ಗಳ್ದು. ಆಚೆ ಕಡೆ ಚಿನ್ನು ಹರ್ಷದೆಲ್ಲ ಕೂತರು. ಈಚೆ ಕಡೆ ನೋಡ್ರಿ, ಇಲ್ಲಿ ವೇದಾಂತರ ಪಪ್ಪ ಆಮೇಲೆ ವೀರೇಶರಪ್ಪ ಅದು ಕೂತಾರ, ಕಿರಣ ಅದು. ಬರ್ರಿ, ಇವ್ರಿಗೆ ಸಾಮ್ಗಳು ಇಷ್ಟು ಕಾಲು ತೊಳ್ಕೊಳಕತ್ತಾರ. ಹುಡುಗರಿಗೆ ಹೇಳಿ ಕಾಲು ತೊಳ್ಸೋದೊಂದು ಲೇಟ್ ಆಗುತ್ತೆ, ಅವ್ರಿಗೆ ಹೇಳಿ ಅವ್ನ ಕಡೆ ಮಾಡ್ಸಾಕತ್ ನೋಡ್ರಿ. ಯಾಕಂದ್ರೆ ಇವ್ರನ್ನ ಮೆಸ್ಸಿಂದ ಯಾರೂ ಬಂದಿದ್ದಿಲ್ಲ ನಮ್ಮ ಮನೆಯವ್ರದ್ದು, ಹಾಗಾಗಿ ಅಪ್ಪಾಜಿನೇ ತೊಳ್ಯಾಕತ್ತಾನ. ಈ ಕಡೆ ಮುತ್ತೈದೆಯರು ಉಡಿ ತುಂಬಾತಾರ ನೋಡ್ರಿ ಜ್ಯೋತಿ ಅಕ್ಕ ಹಂಗೆ. ಆ ಕಡೆ ಸಾಮ್ಗಳು ಕಾಲು ತೊಳ್ಕೊತಾರ, ಈ ಕಡೆ ಮುತ್ತೈದೆಯರು ಉಡಿ ತುಂಬಾತಾರ. ಇಷ್ಟೊತ್ತನ ನಮ್ಮ ಹೆಣ್ಮಗಳ ಮನೆಯಿಂದ ನಮ್ಮ ಮನೆಯಿಂದ ಎಲ್ಲ ಅದೇ ದೇಶಿದ್ದು ಎಲ್ಲ ಮುಗೀತು ನೋಡಿ. ಬೋರಮ್ಮನ ಮಂತ್ರ ಗಿಂತ್ರ ಅಂದ್ರೆ ವರ್ಷ ಪ್ರತಿ ವರ್ಷ ಫುಲ್ ಜೋರ್ ಆಗತ್ತೆ ನೋಡ್ರಿ. ನಮ್ಮ ಕಾಕಾರ ಫುಲ್ ಜೋರ್ ಮಾಡ್ತಾರೆ. ಎಲ್ಲ ಮುಗೀತು, ಬರ್ರಿ ಈಗ ಎಲ್ಲರಿಗೂ ಊಟ ಕೊಡು ಮತ್ತು ಸ್ವಾಮಿಗಳಿಗೆ ಅದು ಊಟಕ್ಕೆ ಕೊಟ್ಟು ಎಲ್ಲ ಮುಗಿದ್ಮೇಲೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕು ನಾನು. ನೋಡ್ರಿ, ಸ್ವಾಮಿಗಳು ಸಣ್ಣ ಸ್ವಾಮಿಗಳು ಇಟ್ಕೊಂಡಾರ. ಬಾ, ಊಟ ಮಾಡತ್ತಿ ಬಾ, ಹೋಳಿಗೆ ಉಣ್ಣಾತ್ವ. ಈಗ ನೋಡ್ರಿ, ಎಲ್ಲ ಪೂಜಾ ಮುಗೀತು, ಎಲ್ಲರಿಗೂ ಊಟ ಕೊಟ್ಟು ಊಟ ಮಾಡತ್ತಾರ. ಬರ್ರಿ, ನಾವೇ ಊಟ ಮಾಡಿ ಪಟ್ ಪಟ್ ಡ್ಯೂಟಿಗೆ ಹೋಗಿ ಮತ್ತೆ ಟೈಮ್ ಆಗೈತಿ ಈಗ. ಪೂಜಾದೆಲ್ಲ ಮುಗೀತು, ಬರ್ರಿ, ಟೈಮ್ ಆಗಿ ಡ್ಯೂಟಿಗೆ ಹೋಗ್ತೀನಿ.
7 hours later.
ಈಗ ನೋಡ್ರಿ, 9:30 ಆಯ್ತು. ಡ್ಯೂಟಿಯಿಂದ ಈಗ ಬಂದೆ. ಪೇಷಂಟ್ ಅಂತೂ ಫುಲ್ ಇದ್ದು ನೋಡ್ರಿ, ಹಾಗಾಗಿ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಆಲ್ರೆಡಿ ನೋಡ್ರಿ 10 ಗಂಟೆ ಆಗೈತಿ. ಈಗ ಬಂದೀನಿ, ಇನ್ನೇನು ಮಲ್ಕೊಂಡ್ಬಿಡ್ತೀವಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. Thanks for watching. Bye, good night.